Go back.
ಹೇಳ.
Go back.
ಈ ದಿನ ದಾವಣಗೆರೆಯಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದಿದ್ದಾರೆ. ನಾವು ಮೊನ್ನೆ ತಾನೇ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮೊನ್ನೆ ತಾನೇ ಪ್ರಧಾನಮಂತ್ರಿ ಮೋದಿಯವರು ಕ್ಷುಲ್ಲಕ ಹೇಳಿಕೆಗಳನ್ನು ನೀಡಲಿಕ್ಕೆ ಚುನಾವಣೆ ವೇದಿಕೆಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ದಾವಣಗೆರೆಯಲ್ಲಿ ಅವರಿಗೆ ಅನುಮತಿ ನೀಡಬಾರ್ದಂತೇಳಿ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ, ಅಂದರೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅವರು ಮನವಿಯನ್ನು ತೆಗೆದುಕೊಂಡು ನಾವು ಮೇಲೆ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ನಮಗೆ ಕೊಟ್ಟಿದ್ದರು. ಆದರೂ ಸಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇಲ್ಲಿ ಅನುಮತಿ ನೀಡಿದ್ದೇ ಆದರೆ ನಾವು ಒಂದು ಕಪ್ಪು ಬಾವುಟ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಾವು ಜಿಲ್ಲಾಧಿಕಾರಿಗಳಿಗೂ ಮತ್ತು SP madam ಅವ್ರಿಗೆ ಹೇಳಿ ಬಂದಿದ್ವಿ. ಅದರಂತೆ ಈ ದಿನ ನಾವು ಅನುಮತಿ ನೀಡಿಬಿಟ್ಟಿದ್ರು. ಹಾಗಾಗಿ ನಮ್ಗೆ ಅನಿವಾರ್ಯವಾಗಿ ನಾವು ಕಪ್ಪು ಬಾವುಟ ಪ್ರತಿಭಟನೆಯನ್ನು ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂದರೆ, ಅನೇಕ ಕಡೆ ಅವರು ಸುಳ್ಳನ್ನು ಹೇಳಿದರು. ಏನಂತ ಹೇಳಿದರು? ಮಾಂಗಲ್ಯ ಭಾಗ್ಯವನ್ನು ಕಿತ್ಕೊಳ್ತಾರೆ ಕಾಂಗ್ರೆಸ್ ಬಂದರೆ ಅಂತ ಹೇಳಿದರು. ದೇಶದ ಸಂಪತ್ತನ್ನು ಮುಸ್ಲಿಮರಿಗೆ ಹಂಚ್ತಾರೆ ಅಂತ ಹೇಳಿದರು. ಇದೆಲ್ಲ ಸುಳ್ಳು, ಮೋದಿಯವರು ಹೇಳಿರ್ತಕ್ಕಂಥ ಸುಳ್ಳು. ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ನಾವು ಏನು ಇವತ್ತು OBCಗಳಿಗೆ ರಿಸರ್ವೇಷನ್ ಇದೆ, ಆ ರಿಸರ್ವೇಷನ್ನ ಹಂಚಿ ಅದನ್ನು ಕಿತ್ತು ಇವತ್ತು ಮುಸಲ್ಮಾನ್ ಜನಾಂಗ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಯಾವುದೇ ರಿಸರ್ವೇಷನನ್ನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಕಿತ್ಕೊಂಡಿಲ್ಲ. ಬದಲಾಗಿ ಶ್ರೀಮಾನ್ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಏನು ಮುಸಲ್ಮಾನರದ್ದು 4% ಕಿತ್ತು 2% ಗೌಡ್ರಿಗೆ, 2% ಲಿಂಗಾಯತರಿಗೆ ಅದನ್ನು ಹಂಚಿಕೆ ಮಾಡಿದರು. ಸುಪ್ರೀಂ ಕೋರ್ಟ್ನವ್ರು ತಕರಾರು ಮಾಡಿದಾಗ ನ್ಯಾಯಾಲಯಕ್ಕೆ ಅಫಿಡವಿಟ್ ಹಾಕಿದ್ದಾರೆ. ಏನಂತ ಅಫಿಡವಿಟ್ ಹಾಕಿದ್ದಾರೆ ಅಂದರೆ, ನಾವು ಯಾರದೇ ಕಿತ್ತು ಕೊಡೋದಿಲ್ಲ, ಮೊದಲು ಹೆಂಗಿತ್ತು ಹಂಗೆ ನಾವು 4% ಮುಸಲ್ಮಾನ್ ಜನಾಂಗಕ್ಕೆ ಕೊಡ್ತೀವಿ ಅಂತೇಳಿ ಅಫಿಡವಿಟ್ ಹಾಕಿರೋ ಸುಪ್ರೀಂ ಕೋರ್ಟ್ ಮುಂದೆ ಬಸವರಾಜ ಬೊಮ್ಮಾಯಿ ಅವರು. ಆದರೆ ಇದು ಯಾವುದು ಗೊತ್ತಿದ್ದು ಬೇಕಂತ ಓಟಿಗೋಸ್ಕರ ನರೇಂದ್ರ ಮೋದಿ ಅವರು ನಾಟಕ ಮಾಡ್ತಾ ರಿಸರ್ವೇಷನ್ ಕಿತ್ತು ಇವತ್ತು ಹಿಂದೂಗಳ ರಿಸರ್ವೇಷನ್ ಕೊಟ್ಟು ಮುಸ್ಲಿಮರು ಕೊಟ್ಟಿದ್ದಾರೆ ಅಂತೇಳಿ ದೇಶ ತುಂಬ ಹೇಳ್ತಾ ಇದ್ದಾನೆ. ಹೊರಗಡೆ ಜನರಿಗೆ ಗೊತ್ತಿರೋದಿಲ್ಲ ಪಾಪ. ಏನೋ ಪ್ರಧಾನಮಂತ್ರಿಗಳಂದರೆ ಭಾಳ ಸಭ್ಯಸ್ಥರು, ಒಳ್ಳೇದು ಹೇಳ್ತಾರೆ ಅಂತ ತಿಳ್ಕೊಂಡಿದ್ರು. ಆದರೆ ಇವತ್ತು ಪ್ರಧಾನಮಂತ್ರಿಗಳು ಹೇಳ್ತಕ್ಕಂಥ ಮಾತುಕತೆಗಳು ಭಾಳ ಸುಳ್ಳಿನಿಂದ ಕೂಡಿದವೆ. ಸಂಪತ್ತು ಯಾರ್ದು ಯಾರು ಕಿತ್ಕೊಳ್ಳೋದಿಲ್ಲ, ಯಾರು ಮಾಂಗಲ್ಯ ಭಾಗ್ಯವನ್ನು ಯಾರು ಕಿತ್ಕೊಂಡಿಲ್ಲ. ಆದರೆ ದೇಶದಲ್ಲಿ ಬದುಕಿದ್ದಂಗೆ ಹೆಂಡತಿ ಮಾಂಗಲ್ಯ ಭಾಗ್ಯ ಕಿತ್ಕೊಂಡಿರೋದು ನರೇಂದ್ರ ಮೋದಿ ಅವರು. ಜಸೋದಾಬೇನ್ ಇದ್ದಾರೆ, ಇವತ್ತಿಗೂ ಜೀವಂತ ಇದ್ದಾರೆ. ಅವರ ಮಾಂಗಲ್ಯವನ್ನು ಕಿತ್ಕೊಂಡಿರೋದು ಯಾರಪ್ಪ ಅಂದರೆ ಇವರು ನಮ್ಮ ನರೇಂದ್ರ ಮೋದಿ ಅವರು ಕಿತ್ಕೊಂಡು ಊರೂರು ತಿರುಗ್ತಾ ಇದ್ದಾರೆ ಮಜಾ ಮಾಡ್ಕೊಂಡು. ಇವತ್ತು ಫ್ಯಾಷನ್ ಶೋ ಬಂದಂಗೆ ಬಂದಿರ್ತಾರೆ, ಇಲ್ಲೊಂದು ಡ್ರೆಸ್ಸು ಅಲ್ಲೊಂದು ಡ್ರೆಸ್ಸು. ಇವತ್ತು ಇಡೀ ದೇಶ ಯಾಕೆ ವಿಶ್ವವೇ ಬೆಕ್ಕಸ ಬೆರಗಾಗಿದೆ. ಪ್ರಜ್ವಲ್ ರೇವಣ್ಣ ಒಂದು ಸಂಸದ, ಹಾಲಿ ಸಂಸದ, ಈ ದೇಶದ ಕನ್ನಡಿಗರ ಪ್ರಧಾನಮಂತ್ರಿ ಅಂತ ಏನು ಹೆಮ್ಮೆಯಿಂದ ಹೇಳ್ತಿದ್ವ ನಾವು, ಆ ಹೆಮ್ಮೆಯ ಪ್ರಧಾನಮಂತ್ರಿಗಳ ಮೊಮ್ಮಗ, ಈ ದೇಶದ ಮುಖ್ಯಮಂತ್ರಿಗಳು, ಈ ರಾಜ್ಯದ 2 ಬಾರಿ ಆದಂಥ ಕುಮಾರಸ್ವಾಮಿ ಅವರ ಅಣ್ಣನ ಮಗ, ಕರ್ನಾಟಕ ರಾಜ್ಯದ PWD ಸಚಿವರಾದಂಥ ರೇವಣ್ಣರವರ ಸುಪುತ್ರ, ಅವರು ಇವತ್ತು ನೂರಾರು ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನು ಕಿತ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಇವತ್ತು ಮೈತ್ರಿ ಮಾಡ್ಕೊಂಡು ಅಜ್ಜ ಮಗ ಮೊಮ್ಮಗ ಡೆಲ್ಲಿಗೆ ಹೋಗಿ ಮೋದಿ ಜೊತೆಗೆ ಫೋಟೋ ಹೊಡ್ಕೊಂಡ್ ಬಂದಿದ್ರು ಮೈತ್ರಿಗೋಸ್ಕರ ಹೋಗಿ. ಅದೇ ಮೊಮ್ಮಗ ಇವತ್ತು ಏನು ಮಾಡಿದ್ದಾನೆ ಅನ್ನೋದು ಮೋದಿ ಅವ್ರಿಗೆ ಗೊತ್ತಿದೆ. ಇವತ್ತು ಇಂಥ ಅನೈತಿಕ ಮೈತ್ರಿಗಳು, ಇಂಥ ಅನೈತಿಕ ಜನರ ಸವಾಸ ಮಾಡ್ತಾರೆ ಮೋದಿ. ಅಧಿಕಾರ ಬರುತ್ತಂದ್ರೆ ಯಾರು ಸವಾಸ ಬೇಕಾದ್ರೆ ಮೋದಿ ಅವ್ರು ಮಾಡ್ತಾರೆ. ಇವತ್ತು ನಾವು ಇವೆಲ್ಲ ಧಿಕ್ಕರಿಸಿ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಜನ ಸಂತುಷ್ಟವಾಗಿದ್ದಾರೆ, ಜನ ಕಾಂಗ್ರೆಸ್ಸಿಗೆ ಬೆಂಬಲಿಸ್ತಾ ಇದ್ದಾರೆ. 28ಕ್ಕೆ 28 ಸೀಟು ನಮ್ಮದು ಬರ್ತೈತಿ. ಯಾವಾರ ಒಂದು 4 ಹೆಚ್ಚು ಕಡಿಮೆ ಆದರೆ 25 ಸೀಟ್ ಆದರೂ ಬಂದೇ ಬರುತ್ತೆ ಅಂತೇಳಿ ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ಆದರೆ ನರೇಂದ್ರ ಮೋದಿ ಅವರು ದೇಶದ ಉದ್ದಗಲಕ್ಕೂ ಸುಳ್ಳು ಹೇಳ್ತಾ ಇದ್ದಾರೆ. ಇವತ್ತು BJP ಸರ್ಕಾರ ರಾಜ್ಯದಲ್ಲಿದ್ದಾಗ 40% ಕಮಿಷನ್ ನೋಡಿದ್ರು. ಯಾಕೆ ಅವ್ರಿಗೆ ಅಧಿಕಾರದಿಂದ ಕಿತ್ತೋಗಿದ್ರು? ಇದೇ 23 ಚುನಾವಣೆಯಲ್ಲಿ ಇದೇ ನರೇಂದ್ರ ಮೋದಿ ಅವರು ದಾವಣಗೆರೆಗೆ ಬಂದಿದ್ರು. ಯಾಕೆ ಒಂದು ಸೀಟು ಗೆಲ್ಲಿಲ್ಲ? ಏನೋ ನಮ್ಮ ನಮ್ಮ ವ್ಯತ್ಯಾಸದಿಂದ ಹರಿಹರದಲ್ಲಿ ಮಾತ್ರ 2000 ಹೋಟೆಲ್ ಗೆದ್ದಿದ್ದಾರೆ ಅವರು. ಇನ್ನು ಉಳಿದಂತೆ ಎಲ್ಲ ಸೀಟುಗಳು ಕಾಂಗ್ರೆಸ್ ಬಂದಿದೆ. ಹೋದ್ ಸಾರಿ ಹಿಂಗೆ ಹೇಳಿದರು, 23ರಲ್ಲಿ 2 ಲಕ್ಷ ಆಸನಗಳನ್ನ ಹಾಕಿದ್ರು. ಇದೇ ರೀತಿ ಭರ್ಜರಿ ಮೆರವಣಿಗೆ ಮಾಡಿದ್ರು ಮೋದಿದು. ಆದರೆ ಜನ ಚೀಮಾರಿ ಹಾಕಿದ್ದಾರೆ. ಮೋದಿ ಸರ್ಕಾರ ಸತತವಾಗಿ ಸುಳ್ಳು ಹೇಳ್ತಾ ಇದೆ. 10 ವರ್ಷಗಳ ಹಿಂದೆ ಬೆಲೆ ಏರಿಕೆ ಬಗ್ಗೆ ಅವ್ರು ಹೇಳ್ಕೊಂಡು ಇವತ್ತು ಚುನಾವಣೆಗೆ ಬಂದಿದ್ರು. ಇವತ್ತು ಬೆಲೆ ಏರಿಕೆ ಬಗ್ಗೆ ಮಾತನಾಡೋದಿಲ್ಲ. ನಿರುದ್ಯೋಗದ ಬಗ್ಗೆ ಹೇಳ್ಕೊಂಡು ಬಂದಿದ್ದಾರೆ. ವರ್ಷಕ್ಕೆ 2 ಕೋಟಿ ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು. 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ನೀಡಬೇಕಾಗಿತ್ತು. ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದರು ಮೋದಿ ಅವರು. ಇವತ್ತು ಯಾರ ಖಾತೆಗೂ 15 ಪೈಸಾ ಹಾಕಲಿಲ್ಲ. ಇಂಥ ಭ್ರಷ್ಟ ಮತ್ತು ವಚನ ಭ್ರಷ್ಟ ಮೋದಿ ಅವರು ದಾವಣಗೆರೆಗೆ ಬರೋದು ಬೇಡ. ಇಲ್ಲಿ ದಾವಣಗೆರೆಗೆ ಶಾಮನೂರು ಶಿವಶಂಕರಪ್ಪ ಅವರು ಮತ್ತು SS Mallikarjun ನೇತೃತ್ವದಲ್ಲಿ ನಿಜವಾದ ಶಾಂತಿಯ ತೋಟ, ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ನಾವು ಅಣ್ಣ ತಮ್ಮಗಳಾಗಿ ಬಾಳ್ತಾ ಇದ್ದೀವಿ. ಇಲ್ಲಿ ಬಂದು ನೀನು ಬೆಂಕಿ ಹಚ್ಚಿ ಹೋಗಬೇಡ ಮೋದಿ ಅವರೇ, ಇಲ್ಲಿ ದಾವಣಗೆರೆಗೆ ನೀವು ಬರೋದು ಬೇಡ ಅಂತೇಳಿ ನಾವು ಕಳಿಸಿದ್ವಿ. ಇವತ್ತು ದಾವಣಗೆರೆಯಲ್ಲಿ ನಾವು ಶಾಮನೂರು ಶಿವಶಂಕರಪ್ಪನವರು, SS ಮಲ್ಲಿಕಾರ್ಜುನರವರು ಇಡೀ ರಾಜ್ಯದಲ್ಲೇ ಇಲ್ಲದಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇವತ್ತು ಆದ್ರಿಂದ ನಾವು ಗೋ ಬ್ಯಾಕ್ ಮೋದಿ, ಪ್ರಜ್ವಲ್ ರೇವಣ್ಣ ಸವಾಸ ಮಾಡಿರೋ ಮೋದಿ, ನಿಮ್ಮ ಮೈತ್ರಿಗೆ ಧಿಕ್ಕಾರ, ಗೋ ಬ್ಯಾಕ್ ಮೋದಿ ಅಂತೇಳಿ ನಾವು ಶಾಮನೂರು ರೋಡ್ ರಸ್ತೆ ಪಾರ್ಕ್ ಹತ್ರ ಇದ್ವಿ. ಶಾಮನೂರು ಪಾರ್ಕಿಂದ ನಾವು ಮೆರವಣಿಗೆ ಮುಖಾಂತರ ಬಂದು ಕಾಂಗ್ರೆಸ್ ಮುಖಂಡರುಗಳು ವಿದ್ಯಾರ್ಥಿ ಭವನ್ ರಸ್ತೆ ಮುಖಾಂತರ ಹದಡಿ ರಸ್ತೆ ಮುಖಾಂತರ ಅಂಬೇಡ್ಕರ್ ಸರ್ಕಾರವನ್ನು ತಲುಪಿದ್ವಿ. ಅಲ್ಲಿ ಇನ್ನೇನು ನಾವು ವೇದಿಕೆ ಹತ್ರ ಹೋಗ್ತೀವಿ ಬಿಡಿ ಅಂತ ಪೊಲೀಸರಿಗೆ ಕೇಳಿದ್ವಿ. ಪೊಲೀಸರು ಬೇಡ ಬೇಡ, ಹಂಗೆ ಹೋಗ್ಬಾರ್ದು ಅಂತೇಳಿ ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ವಿದ್ಯಾನಗರ ಠಾಣೆ ಕರ್ಕೊಂಬಂದಾರೆ. ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರು ನಮ್ಮ ಶಿವಕುಮಾರ್ ಅವರಿದ್ದಾರೆ. ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದ ದಿನೇಶ್ ಕೆ ಶೆಟ್ಟಿ ಅವರಿದ್ದಾರೆ. ನಮ್ಮ ಕಾರ್ಪೊರೇಷನ್ನ ಹಿರಿಯ ಸದಸ್ಯರು, ಡೆಪ್ಟಿ ಮೇಯರ್ ಆದಂಥ ನಮ್ಮ ಕೆ ಚಮನ್ ಸಾಹೇಬ್ರವರಿದ್ದಾರೆ. ಮತ್ತೋರ್ವ ಹಿರಿಯ ನಗರಸಭಾ ಉಪಾಧ್ಯಕ್ಷರು ಮತ್ತು ಹಾಲಿ ಹಿರಿಯ ಕಾರ್ಪೊರೇಟರ್ ಆದಂಥ.